ಎಸ್, ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ KR Tutorialsಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, TET ಅಪ್ಲಿಕೇಶನ್ಸನ್ನು ಸಲ್ಲಿಸುವಂತಹ ದೃಷ್ಟಿಯಲ್ಲಿ ಯಾವ ರೀತಿಯಾಗಿ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕು, ಹೇಗೆ ಸಲ್ಲಿಸಬೇಕು, ಎಲ್ಲ ಮಾಹಿತಿಗಳನ್ನು ಕಂಪ್ಲೀಟಾಗಿ ನಿಮಗೆ Step By Step ಮಾಹಿತಿಗಳನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಸೊ ನಿಮಗೆ ಏನು ಯೂಸರ್ ನೇಮನ್ನು ಕ್ರಿಯೇಟ್ ಮಾಡ್ಕೊಳೋದ್ರಿಂದ ಇಟ್ಕೊಂಡು ನೀವು ಅಪ್ಲಿಕೇಶನ್ಸನ್ನು ಪ್ರಿಂಟ್ ತೆಗೆಯೋರು ಕೂಡ ಯಾವೆಲ್ಲ ರೀತಿಯಂಥ ಎಚ್ಚರಿಕೆಗಳನ್ನ ನಾವು ವಹಿಸಬೇಕು, ಹೇಗೆ ಅಪ್ಲಿಕೇಶನ್ಸನ್ನು ಫಿಲ್ ಮಾಡಬೇಕು, ಹೇಗೆ ಮಾಹಿತಿಯನ್ನು ತುಂಬಬೇಕು, ಯಾವುದು ಅಗತ್ಯ ಮಾಹಿತಿ, ಎಲ್ಲಿ ನಾವು ತಪ್ಪನ್ನು ಮಾಡಬಾರ್ದು, ಮಾಡಲೇಬಾರ್ದು ಅನ್ನೋಂಥ ಎಲ್ಲ ಕಂಪ್ಲೀಟ್ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಒಂದು ವಿಡಿಯೋ ನೋಡಿದ್ರಿ ಅಂತಂದ್ರೆ ನೀವು ಆನ್ಲೈನ್ ಅಪ್ಲಿಕೇಶನ್ಸ್ ಅನ್ನ ಹಾಕ್ಬೇಕಾದ್ರೆ ಅತ್ಯಂತ ಸರಳವಾಗಿ ಸುಲಭವಾಗಿ ನೀವು ಆನ್ಲೈನ್ ಅಪ್ಲಿಕೇಶನ್ಸ್ ಅನ್ನ ತಪ್ಪಿಲ್ಲದೆ ಹಾಕ್ತೀರಾ. ಆ ಕಾರಣಕ್ಕೋಸ್ಕರ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡ್ತಾ ಹೋಗಿ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲ್ ಅನ್ನು ಯಾರಾದ್ರೂ ಕೂಡ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ KR Tutorials Telegram link ಅನ್ನು ಕೊಟ್ಟಿದ್ದೀವಿ, ಅಲ್ಲಿ ಜಾಯಿನ್ ಆಗಿ TETಗೆ ಸಂಬಂಧಪಟ್ಟಂತ ಓಲ್ಡ್ ಕ್ವಶನ್ ಪೇಪರ್ಸ್ ಆಗಿರಲಿ, ಅನೇಕ ರೀತಿಯ ನೋಟ್ಸ್ಗಳಾಗಿರಲಿ, ಕರೆಂಟ್ ಇವೆಂಟ್ಸ್ ಆಗಿರಲಿ, ಎಲ್ಲವೂ ಕೂಡ ನಿಮಗೆ ಅಲ್ಲಿ ಲಭ್ಯ ಆಗುತ್ತೆ ಅಂತ ಹೇಳ್ತಾ, ಹಾಗೆ ತಮಗೆಲ್ಲ ಗೊತ್ತಿರೋ ಹಾಗೆ ಈಗ ಆಲ್ರೆಡಿ KR Tutorials ಕಡೆಯಿಂದ ಈಗ ಆಲ್ರೆಡಿ HSTR, GPSTR, TET, PST ತರಗತಿಗಳು ಪ್ರಾರಂಭವಾಗಿದೆ. ನಿಮಗೆ 4 ಕೋರ್ಸ್ಗಳು ಬೇಕು ಅಂದ್ರೆ 1 ಇಯರ್ಗೆ 3000 ರೂಪಾಯಿ ಇರುತ್ತೆ. 6 ತಿಂಗಳಿಗೆ ಯಾವುದಾದ್ರೂ ಒಂದು ಕೋರ್ಸು GPSTR, HST ಅಥವಾ PST ಯಾವುದಾದ್ರೂ ಒಂದು ಕೋರ್ಸ್ ನಿಮಗೆ 1499 ರೂಪಾಯಿಗೆ ಸಿಗ್ತಾ ಇದೆ. ಅಥವಾ ಓನ್ಲಿ TET ಬೇಕು ಅಂದ್ರೆ ಕರ್ನಾಟಕದಲ್ಲಿಯೇ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಕೇವಲ 799 ರೂಪಾಯಿಗೆ ನಿಮಗೆ ಪೇಪರ್ 1 ಅಥವಾ ಪೇಪರ್ 2 ಸಿಗ್ತಾ ಇದೆ. ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಎಲ್ಲವೂ ಕೂಡ ರೆಡಿ ಇದೆ. ನೀವು ಜಾಯಿನ್ ಆಗಿ ತರಗತಿಗಳನ್ನ ನೋಡ್ಕೊಳೋದು ಅಷ್ಟೇ ಬಾಕಿ ಇರುವಂಥದ್ದು. ಸೊ ಆ ಕಾರಣಕ್ಕೋಸ್ಕರ ಯಾರೆಲ್ಲ ಜಾಯಿನ್ ಆಗಿಲ್ಲ ಕೂಡಲೇ ಜಾಯಿನ್ ಆಗಿ, ಅಥವಾ ನೇರವಾಗಿ ನೀವು ಜಾಯಿನ್ ಆಗಬೇಕಾದ್ರೆ ನೇರವಾಗಿ ಪ್ಲೇ ಸ್ಟೋರ್ಗೆ ಹೋಗಿ ಅಲ್ಲಿ ಈ ರೀತಿಯಾಗಿ ನಿಮ್ಗೆ ಐಕಾನ್ ಕಾಣುತ್ತೆ KR Tutorials ಅಂತ. ಸೊ ಅದನ್ನ ಡೌನ್ಲೋಡ್ ಮಾಡ್ಕೊಂಡು, ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು, ಸೊ ನೀವು ಆ್ಯಪ್ನ ಲಾಗಿನ್ ಆದ ತಕ್ಷಣ ನಿಮ್ಗೆ ಎಲ್ಲವೂ ಕೂಡ ಕೋರ್ಸ್ಗಳು ಓಪನ್ ಆಗುತ್ತೆ. ನಿಮ್ಗೆ ಯಾವ ಕೋರ್ಸ್ ಬೇಕೋ ಆ ಕೋರ್ಸನ್ನು ಕ್ಲಿಕ್ ಮಾಡಿಕೊಂಡು ಅಲ್ಲೇ ಪೇಮೆಂಟ್ ಮಾಡಿ ಜಾಯಿನ್ ಆಗ್ಬೋದು. ಹೆಚ್ಚಿನ ಮಾಹಿತಿಗೆ ಕೆಳಭಾಗದಲ್ಲಿ ಕಾಣುವಂಥ ಎರಡು ನಂಬರನ್ನು ಕೂಡ ನೀವು ಸಂಪರ್ಕಿಸ್ಕೊಂತ ಹೇಳ್ತಾ, ಸೊ ಈಗ ಒನ್ ಬೈ ಒನ್ ಮಾಹಿತಿನ ನೋಡ್ತಾ ಹೋಗೋಣ. ಎಸ್, ನಾವು ಅಪ್ಲಿಕೇಶನ್ಸ್ ಅನ್ನ ಸಲ್ಬೇಕಾದ್ರೆ ವೆರಿ ವೆರಿ ಇಂಪಾರ್ಟೆಂಟ್, ಏಕೆಂದ್ರೆ ಅರ್ಜಿ ಸಲ್ಲಿಸೋದು ಅತ್ಯಂತ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಏನಾದರೂ ಕೂಡ ಅದರಲ್ಲಿ ಏನೋ ಸ್ವಲ್ಪ ಮಿಸ್ ಆಯ್ತು ಅಂದ್ರೂ ಕೂಡ ನಮಗೆ ಕಷ್ಟ ಆಗ್ತಾ ಹೋಗುತ್ತೆ. ಸೊ ಈಗ ತಮಗೆಲ್ಲ ಗೊತ್ತೇ ಇದೆ, ಈಗ 23ರಿಂದ ಏನು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸುವಂಥದ್ದು ಪ್ರಾರಂಭ ಆಗ್ತಾ ಇರುತ್ತೆ. ಸೊ ಅದಕ್ಕಿಂತ ಮುಂಚೆ ಯಾವ ರೀತಿಯಾಗಿ ಸಲ್ಲಿಸಬೇಕು, ಹೇಗೆ ಸಲ್ಲಿಸಬೇಕು ಎಲ್ಲವನ್ನು ಕೂಡ ನಾವು ತಿಳ್ಕೊಬೇಕಾಗತ್ತೆ. ಸೊ ನೋಡಿ, ಅವರೇ ಕೊಟ್ಟಿದ್ದಾರೆ ಸ್ವತಃ ಇಲ್ಲಿ ಏನೋ school education Karnataka gov.inಗೆ ಲಾಗಿನ್ ಆಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಸೊ 23/10/2025ರಿಂದ ಈ ಒಂದು ಆನ್ಲೈನ್ ಅಪ್ಲಿಕೇಶನ್ಸ್ ಅನ್ನು ಸಲ್ಲಿಸಬಹುದು. ಸೊ ಸಲ್ಲಿಸಬೇಕಾದ್ರೆ ಯಾವೆಲ್ಲ ರೀತಿಯ ಸ್ಟೆಪ್ಗಳು ಬರ್ತವೆ ಎಲ್ಲವನ್ನು ಕೂಡ ಒನ್ ಬೈ ನೋಡ್ತಾ ಹೋಗೋಣ. ಸೊ ನೋಡಿ, ಮೊದಲಿಗೆ ಈ ಒಂದು ಲೈಕ್ ಎರಡು ಸ್ಟೇಜ್ಗಳು ಬರ್ತವೆ, ಸ್ಟೇಜ್ 1 ಅಂಡ್ ಸ್ಟೇಜ್ 2 ಅಂತ ನಿಮ್ಗೆ ಕಾಣುತ್ತೆ. ಎಲ್ಲವೂ ಕೂಡ ಸ್ಕ್ರೀನ್ ವೈಸ್ ನಿಮಗೆ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಹೇಗೆ ನಿಮಗೆ ಅಪ್ಲಿಕೇಶನ್ಸ್ ಅನ್ನ ಹಾಕ್ಬೇಕಾದ್ರೆ ಯಾವ ರೀತಿಯಾಗಿ ಬರುತ್ತೋ ಅದೇ ಮಾದರಿಯಲ್ಲಿ ನಿಮಗೆ ಏನು ಮಾಡ್ತಾ ಹೋಗ್ತೀನಿ, ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಇಲ್ಲಿ ಮೊದಲೇ ಅಂತ ಸ್ಟೇಜ್ 1 ಅಂಡ್ ಸ್ಟೇಜ್ 2 ಎರಡು ಬರ್ತವೆ. ಸೊ ಇಲ್ಲಿ ಸ್ಟೇಜ್ 1 ಅಲ್ಲಿ ಏನಾಗ್ತಾ ಹೋಗುತ್ತೆ, ಪ್ರಮುಖವಾಗಿ ನಾವು ಒಂದು ಲಾಗಿನ್ ಆಗಬೇಕಾದ್ರೆ ಯೂಸರ್ ನೇಮ್ ಅನ್ನ ನಾವು ಅಥವಾ ಯೂಸರ್ ಐಡಿಯನ್ನು ಕ್ರಿಯೇಟ್ ಮಾಡೋಕ್ಕಾಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ಈ ಒಂದು ವೆಬ್ ಪೇಜ್ ಈ ತರ ಕಾಣ್ತಾ ಹೋಗುತ್ತೆ. ಏನು ನೀವು ಏನ school education Karnataka gov.in ಅನ್ನ ಹೊಡೆದ ತಕ್ಷಣ ಅಪ್ಲಿಕೇಶನ್ಸ್ ಹಾಕೋದಕ್ಕೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಅಲ್ಲಿ ಮೊದಲಿಗೆ ನಾವೇನ್ ಮಾಡಬೇಕಂದ್ರೆ ನ್ಯೂ ಯೂಸರ್ ಅನ್ನ ನಾವು ಕ್ಲಿಕ್ ಮಾಡಬೇಕು, ಓಕೆನಾ? ಈ ನ್ಯೂ ಯೂಸರ್ನ ನಾವು ಕ್ಲಿಕ್ ಮಾಡೋಕ್ಕಾಗುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ, ನಮಗೆ ಮಾಹಿತಿಯನ್ನ ಕೇಳುತ್ತೆ. ಸೊ ನೋಡಿ, ಈ ರೀತಿಯಾಗಿ ಮಾಹಿತಿಯನ್ನ ಕೇಳ್ತಾ ಹೋಗುತ್ತೆ. ಇಲ್ಲಿ ಏನು ಕ್ಯಾಂಡಿಡೇಟ್ಸ್ ನೇಮ್ ಆಸ್ ಪರ್ ಏನು ನಮಗೆ SSLC marks card ಇದೆ ಅದೇ ರೀತಿಯಲ್ಲಿ ನಿಮ್ಗೆ ಆಲ್ರೆಡಿ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತಲೂ ಕೂಡ ವಿಡಿಯೋ ಮಾಡಿದ್ದೇನೆ. ದಯವಿಟ್ಟು ಆ ಒಂದು ವಿಡಿಯೋನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೂಡ ಈ ಒಂದು ಆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ ಆ ವಿಡಿಯೋದ ಲಿಂಕ್ ಅನ್ನ. ದಯವಿಟ್ಟು ಅಲ್ಲಿ ಹೋಗಿ ನೋಡಿ ಯಾವೆಲ್ಲ ರೀತಿಯ ಡಾಕ್ಯುಮೆಂಟ್ಸ್ ನಿಮ್ಗೆ ಬೇಕು ಅನ್ನೋದು ಕೂಡ ಹೇಳಿದ್ದೇನೆ ಮತ್ತು ಇಲ್ಲೂ ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ನೋಡಿ, ಇಲ್ಲಿ ಮೊದಲಿಗೆ ಹೆಸರನ್ನ ಹಾಕ್ಬೇಕಾಗತ್ತೆ. ಏನು SSLC marks card ಯಾವ ರೀತಿ ಇದೆ ಅದೇ ರೀತಿಗೆ ಹಾಕ್ಬೇಕಾಗತ್ತೆ. ವೆರಿ ವೆರಿ ಇಂಪಾರ್ಟೆಂಟ್, ಇಲ್ಲಿ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ಒಮ್ಮೆ ನೀವು ಹಾಕಿದ್ರೆ ನೀವು ಎಲಿಜಿಬಲ್ ಆದ ನಂತರ TETಗೆ ಸಂಬಂಧಪಟ್ಟಂತ ಸರ್ಟಿಫಿಕೇಟ್ ಅಲ್ಲಿ ಆಸ್ it is ಅದೇ ರೀತಿಯಾಗಿ ಬರುತ್ತೆ. ಆ ಕಾರಣಕ್ಕೋಸ್ಕರ ಎಚ್ಚರಿಕೆಯಿಂದ ನೀವು ಈ ಒಂದು ಏನು ಮಾರ್ಕ್ಸ್ ಕಾರ್ಡ್ ಅಲ್ಲಿ ನೀವು ಹೆಸರನ್ನ ಹಾಕ್ತಾ ಹೋಗಿ. ಹಾಗೆ ಆಧಾರ್ ನಂಬರ್, ತಮ್ಮ ಆಧಾರ್ ನಂಬರ್ ಅನ್ನ ಕೇಳಿರುತ್ತೆ, ಆಧಾರ್ ನಂಬರ್ ಅನ್ನು ಕೂಡ ಹಾಕ್ಬೇಕಾಗತ್ತೆ. ಮತ್ತೆ ಕನ್ಫರ್ಮ್ ಆಧಾರ್ ನಂಬರ್ ಮತ್ತೊಮ್ಮೆ ಹಾಕ್ಬೇಕಾಗತ್ತೆ. ಆನಂತರ ನೀವು ಚಾಲ್ತಿಯಲ್ಲಿರುವಂಥದ್ದು, OTP ಬರುವಂಥದ್ದು, ರೀಚಾರ್ಜ್ ಮಾಡಿಸಿರುವಂಥದ್ದು, ಮತ್ತೆ very very important, minimum exam ಮುಗಿಯೋವರೆಗಾದ್ರೂ ಕೂಡ ಅಟ್ಲೀಸ್ಟ್ ಅದು ಇರಬೇಕು ಮೊಬೈಲ್ ಅಥವಾ ಮೀನ್ಸ್ ಆ ಸಿಮ್ ವರ್ಕ್ ಆಗ್ಬೇಕು, ಓಕೆನಾ? ಸೊ ಏನಾಗುತ್ತೆ, ನಾಳೆ ನೀವು ಇದನ್ನ ಎಂಟ್ರಿ ಮಾಡಿರ್ತಾರ ಮೊಬೈಲ್ ನಂಬರ್ನ, ಸೊ ಇನ್ನೊಂದು ವಾರ ಬಿಟ್ಟು ಆ ಸಿಮ್ಗೆ ರೀಚಾರ್ಜ್ ಮಾಡಿಸೋದಿಲ್ಲ, ಆಗೇನಾಗುತ್ತೆ ಅದು ಸ್ಟಾಪ್ ಆಗುತ್ತೆ. ಅದಕ್ಕೆ ಅನೇಕ ರೀತಿಯ OTPಗಳಾಗಿರಲಿ ಅಥವಾ ಏನು ನಮಗೆ CSC ಇಂದ ಬರುವಂತ ಅನೇಕ ಮಾಹಿತಿಗಳೇನಾಗ್ತಾ ಹೋಗುತ್ತೆ, ಮಿಸ್ ಆಗ್ತಾ ಹೋಗುತ್ತೆ. ಆ ಕಾರಣಕ್ಕೋಸ್ಕರ ಅದು ನಿರಂತರವಾಗಿ ನಾವು ಅಪ್ಲಿಕೇಶನ್ಸ್ ಅನ್ನ ಅಥವಾ ನಾವು ಏನು ಸರ್ಟಿಫಿಕೇಟ್ ಅನ್ನ ಪಡೆಯೋವರೆಗೂ ಸೊ ಆ ಮೊಬೈಲ್ ಇರಬೇಕಾಗತ್ತೆ, ಅಥವಾ ನಂಬರ್, ಮೊಬೈಲ್ ಅನ್ನೋಕ್ಕಿಂತ ಮೊಬೈಲ್ ನಂಬರ್ ನಮ್ಮ ಹತ್ರ ಇರಬೇಕಾಗತ್ತೆ. ಸೊ ಆ ಕಾರಣಕ್ಕೋಸ್ಕರ ಚಾಲ್ತಿಯಲ್ಲಿರುವಂತಹ ಪರ್ಮನೆಂಟ್ ನಂಬರ್ನ ಹಾಕಿ. ಹಾಗೆ ಇಲ್ಲಿ ಇಮೇಲ್ ಐಡಿನ ಕೊಡಬೇಕಾಗುತ್ತೆ. ಸೊ ನಿಮ್ಗೆ ಯಾವ್ದು ಇಮೇಲ್ ಐಡಿನ ವರ್ಕ್ ಮಾಡ್ತೀರಾ ಸೊ ಅದನ್ನ ಕೊಡಬೇಕಾಗುತ್ತೆ. ಹಾಗೆ user name very very important. ಇಲ್ಲಿ ತುಂಬಾ ನೀವು ಕಷ್ಟವನ್ನ ಪಟ್ಕೊಂಡು ಏನೇನೋ ಡಿಫ್ರೆಂಟ್ ಆಗಿ ಏನಲ್ಲ ಯೂಸರ್ ನೇಮ್ ಬೇಡ, ಸಿಂಪಲ್ ಆಗಿ ಏನ್ ಮಾಡ್ತಾ ಹೋಗಿ ಅಂದ್ರೆ ಈಗ ಎಕ್ಸಾಂಪಲ್ ಯಾವ್ದಾದ್ರು ಕೂಡ ಒಂದು ರವಿ ಅಂತ ಇದೆ, ಓಕೆನಾ? ಇಲ್ಲಿ ಏನ್ ಮಾಡ್ತಾ ಹೋಗಿ ರವಿ ಅಂತ ಹಾಕಿ, ರವಿ ಅಂತ ಹಾಕಿದ ತಕ್ಷಣ ಏನ್ ಮಾಡೋಕ್ಕಾಗುತ್ತೆ, ಇಲ್ಲಿ ಪಾಸ್ವರ್ಡ್ ಕೇಳ್ತಾರೆ, ಓಕೆನಾ? ಸೊ ಆ ಪಾಸ್ವರ್ಡ್ ಅನ್ನು ಕೂಡ ಏನ್ ಮಾಡ್ತಾ ಹೋಗಿ ಅಲ್ಲಿ ಮೋಸ್ಟ್ಲಿ ನಿಮಗೆ 8 ಡಿಜಿಟ್ ಕೇಳ್ಬೋದು. ಸೊ ಅಲ್ಲಿ ನೋಡ್ತಾ ಹೋಗಿ, ಇನ್ ಕೇಸ್ ಅಲ್ಲಿ ಕೇಳಿದ್ರಲ್ಲಿ ರವಿ ನೋಡಿ, ಕ್ಯಾಪಿಟಲ್ ರವಿ @123. ಸೊ ಈ ರೀತಿ ಮಾಡ್ತಾ ಹೋಗಿ, ಅಷ್ಟೇ ಸಿಂಪಲ್ ಸಾಕು. ರವಿ @123. ಕ್ಯಾರೆಕ್ಟರ್ಗಳನ್ನ ನೋಡ್ಕೊಳ್ಳಿ, ಎಷ್ಟು ನಂಬರ್ಸ್ ಬೇಕು ಅಂತ ಅವ್ನು ಕೇಳಿರ್ತಾರೆ. ಇನ್ ಕೇಸ್ 8 ನಂಬರ್ಸ್ ಅಂದ್ರೆ it's enough, ಓಕೆನಾ? ಸೊ ರವಿ ಅಥವಾ ನಿಮ್ಮ ಹೆಸರೇನಿದೆಯಾ ಆ ಥರ @123 @123 ಅಂತ ಮಾಡ್ತಾ ಹೋದ್ರೆ ನಿಮಗೆ ಸುಲಭವಾಗಿ ನೆನ್ಪಿಟ್ಕೊಬೋದು. ಸೊ ಮತ್ತೊಮ್ಮೆ ಕನ್ಫರ್ಮ್ ಪಾಸ್ವರ್ಡ್ ಅನ್ನು ಕೊಡಿ. ನೆಕ್ಸ್ಟ್ ಗೆಟ್ OTP ನ ಕೊಡಿ. ಸೊ ಏನು ನಿಮ್ಮ ಮೊಬೈಲ್ ನಂಬರ್ ಅನ್ನು ಕೊಟ್ಟಿರ್ತಾರೆ ಅದಕ್ಕೆ OTP ಹೋಗುತ್ತೆ. ಆ OTPನ ಎಂಟ್ರಿ ಮಾಡೋದಕ್ಕೆ ಮತ್ತೊಂದು ನಿಮಗೆ ಅಲ್ಲೇ ಬಂದ್ಬಿಡುತ್ತೆ. ಸೊ ಈ ತರ ಬಂದ್ಬಿಡುತ್ತೆ, ಓಕೆನಾ? ಸೊ ಆಗ ಎಂಟರ್ OTPನ ನೀವು ಕೊಡಿ. ಏನು OTP ಬಂದಿರುತ್ತೆ OTPನ ಎಂಟ್ರಿ ಆದ ತಕ್ಷಣ ಅದು ಎಂಟ್ರಿ ಆಗಿ ಇಲ್ಲಿ ಸೇವ್ ಅಂತ ಕೊಡಿ. ಏನಾಗುತ್ತೆ, ನೀವು ಈಗ ರಿಜಿಸ್ಟರ್ ಆದ್ರಿ ಅಂತ ಅರ್ಥ. ಓಕೆನಾ? ಇದು ರಿಜಿಸ್ಟರ್ಗೆ ಸಂಬಂಧಪಟ್ಟಂತ ಮಾಹಿತಿ, ನಿಮ್ಮ ಹೆಸರು ರಿಜಿಸ್ಟರ್ ಆಗಿದೆ ಅಂತ. ಸೊ ಎರಡನೇ ಸ್ಟೆಪ್ ಏನಾಗುತ್ತೆ ನೋಡಿ, ರಿಜಿಸ್ಟರ್ ಆದ್ಮೇಲೆ ಏನಾಗ್ತಾ ಹೋಗುತ್ತೆ, ಮತ್ತೊಮ್ಮೆ ಇಲ್ಲಿ ಲಾಗಿನ್ ಅಂತ ಕೊಡೋಕ್ಕಾಗತ್ತೆ ಈಗ. ಓಕೆನಾ? ಈಗ ಲಾಗಿನ್ ಅಂತ ಕೊಟ್ಟು ನೀವು ಯೂಸರ್ ನೇಮನ್ನ ಏನು ಕೊಟ್ಟಿದ್ರಿ, ನಾನು ರವಿ ಅಂತ ಕೊಟ್ಟಿದ್ದೆ, ನೀವು ನೋಡಿದಿರಾ, Ravi@123 ಅಂತ ಕೊಟ್ವಿ. ಸೊ ಅವಾಗ ಏನಾಗುತ್ತೆ, ಲಾಗಿನ್ ಅಂತ ಕೊಡಿ, ಲಾಗಿನ್ ಆಗುತ್ತೆ. ಲಾಗಿನ್ ಆದ ನಂತರ ಏನಾಗುತ್ತೆ ಅಂದ್ರೆ ನಿಮಗೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಈಗ ಪರ್ಸನಲ್ ಡೀಟೇಲ್ಸ್ ಅನ್ನ ಫಿಲ್ ಮಾಡೋದಕ್ಕೆ ಒಂದಿಷ್ಟು ಮಾಹಿತಿನ ಕೇಳ್ತಾ ಹೋಗ್ತಾರೆ. ನೋಡಿ, ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಿಲ್ಲಿ, so passed SSLC in KSEEB or KSEAB. So ಇಲ್ಲಿ ಏನಾಗುತ್ತೆ ಅಂದ್ರೆ ವೆರಿ ವೆರಿ ಇಂಪಾರ್ಟೆಂಟ್ಲಿ ಗಮನಿಸಬೇಕಿಲ್ಲಿ, ಯಾರೆಲ್ಲ 2003 ಅಥವಾ ನಂತರದಲ್ಲಿ ಪಾಸ್ ಆಗಿದ್ದಲ್ಲಿ ನೋಂದಣಿ ಸಂಖ್ಯೆಯನ್ನು ಭರ್ತಿ ಮಾಡಿದಾಗ ಅಂಕಪಟ್ಟಿಯಲ್ಲಿನ ಮಾಹಿತಿಗಳು ಆಟೋ ಫೀಚ್ ಆಗುತ್ತದೆ. ಸೊ ಅಂಥ ಅಭ್ಯರ್ಥಿಗಳು ಎಸ್ ಎಂದು ಉಳಿದರೆ ಅಥವಾ ಎಸ್ ಅಂತ ಕೊಡಬೇಕಾಗುತ್ತೆ, ಉಳಿದವರು ನೋ ಅಂತ ಕ್ಲಿಕ್ ಮಾಡೋಕ್ಕಾಗತ್ತೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ಏನಂತಂದ್ರೆ ಮಾಹಿತಿ ಸಿಂಪಲ್ ಆಗಿ ಹೇಳ್ತೀನಿ, ಯಾರಾದರೂ ಕೂಡ ನೀವು 2003ರ ನಂತರ SSLC exam ಅನ್ನ ಪಾಸ್ ಆಗಿದ್ರೆ ನೀವು ಇಲ್ಲಿ ಎಸ್ ಅಂತ ಕೊಡಿ. ಅವಾಗ ಏನಾಗುತ್ತೆ, ತಮ್ಮ SSLC marks ಕಾರ್ಡಲ್ಲಿ ಏನೆಲ್ಲ ಡೀಟೇಲ್ಸ್ ಇತ್ತು ಅಂದ್ರೆ ಡೀಟೇಲ್ಸ್ ಇನ್ the sense ನಿಮ್ಮ ಹೆಸರಾಗಿರ್ಲಿ, ನಿಮ್ಮ ಡೇಟ್ ಆಫ್ ಬರ್ತ್ ಆಗಿರಲಿ, ನಿಮ್ಮ ತಂದೆ ಹೆಸರಾಗಿರಲಿ, ತಾಯಿ ಹೆಸರಾಗಿರಲಿ, ನೀವು ಟೈಪ್ ಮಾಡೋಂಥ ಅವಶ್ಯಕತೆ ಇಲ್ಲ, ತಾನಾಗೆ ಬಂದು ಎಲ್ಲವೂ ಕೂಡ ಆಟೋ ಫಿಚ್ ಆಗುತ್ತೆ. ಓಕೆನಾ? ಸೊ ಇನ್ ಕೇಸ್ ಅದಕ್ಕಿಂತ ಬಿಫೋರ್ ಅಂದ್ರೆ ನೀವು ಎಲ್ಲವನ್ನು ಕೂಡ ಫಿಲ್ ಮಾಡೋಕ್ಕಾಗುತ್ತೆ. ಸೊ ಸಿಂಪಲ್ ಆಗಿ ಏನಾಗುತ್ತೆ ಇಲ್ಲಿ, ಸೊ ಎಸ್ ಅಂತ ಯಾರಾದ್ರೂ ಕೂಡ 2003 ನಂತರ ಮೇ ಬಿ ಸುಮಾರು ಜನ ಇರ್ತೀರಾ, ಸೊ ಎಸ್ ಅಂತ ಕೊಟ್ಟಿದ ತಕ್ಷಣ ಎಲ್ಲವೂ ಕೂಡ ಅಲ್ಲೇ ಬರ್ತಾ ಹೋಗುತ್ತೆ. ಸೊ ಇಲ್ಲಿ ನಿಮಗೆ 10th ಸಂಬಂಧಪಟ್ಟ ನೋಂದಣಿ ಸಂಖ್ಯೆ ಏನಿರುತ್ತೆ ಆ ನೋಂದಣಿ ಸಂಖ್ಯೆನ ಕೊಡೋಕ್ಕಾಗತ್ತೆ. ಸೊ ಎಸ್ ಅಂತ ಕೊಟ್ಟರೆ ಎಲ್ಲವೂ ತಾನಾಗೆ ಬರುತ್ತೆ. ಬಿಫೋರ್ that ಏನಾದರೂ ಕೂಡ ನೀವು ಪಾಸ್ ಆಗಿದ್ರೆ ಅಂತಂದ್ರೆ 2003ಕ್ಕಿಂತ ಮುಂಚೆ, ಸೊ ಅಲ್ಲಿ ಎಲ್ಲವನ್ನು ಡೀಟೇಲ್ಸ್ ಅನ್ನ ಫಿಲ್ ಮಾಡೋಕ್ಕಾಗುತ್ತೆ. ನೋಡಿ ಇಲ್ಲಿ ಪರ್ಸನಲ್ ಡೀಟೇಲ್ಸ್. ಓಕೆನಾ? ಸೊ ಈಗ ಏನಾಯ್ತು ನಿಮಗೆ ಇದಕ್ಕೆ ಸಂಬಂಧಪಟ್ಟಂತೆ ಪಾಸ್ಡ್ ಇಲ್ಲಿ SSLC ಏನು ಅದು ಸಂಬಂಧಪಟ್ಟಂತೆ ಇಲ್ಲಿ ಏನು ಅಥವಾ ನೋ ಅಂತ ಕೊಟ್ಟವರು ಅಂದ್ರೆ ಏನು, ನೀವು ಇನ್ ಕೇಸ್ 2003ಕ್ಕಿಂತ ಮುಂಚೆ ಪಾಸ್ ಆಗಿದ್ರೆ ಅಂದ್ರೆ ನೀವು ನೋ ಅಂತ ಕೊಟ್ಟಿದ ತಕ್ಷಣ ಈ ತರ ಎಲ್ಲ ಪರ್ಸನಲ್ ಡೀಟೇಲ್ಸ್ ಅನ್ನ ಕೇಳ್ತಾ ಹೋಗುತ್ತೆ. ಅವಾಗ ನೀವೆಲ್ಲವನ್ನು ಕೂಡ ಡೀಟೇಲ್ಸ್ ಅನ್ನ ಕೊಡೋಕ್ಕಾಗುತ್ತೆ. ಕಂಪ್ಲೀಟ್ಲಿ ನಿಮ್ಮ ಹೆಸರನ್ನ ಎಚ್ಚರಿಕೆಯಿಂದ ಕೊಡೋಕ್ಕಾಗುತ್ತೆ, ತಂದೆ ಹೆಸರನ್ನ ಕೊಡೋಕ್ಕಾಗುತ್ತೆ, ಡೇಟ್ ಆಫ್ ಬರ್ತ್ ಆಗಿರಲಿ, ಕ್ಯಾಟಗರಿ ಆಗಿರಲಿ, ಹಾಗೆ ಅಡ್ರೆಸ್ ನಿಮ್ದೇನಿದೆ ಅದನ್ನ, ಹಾಗೆ ಡಿಸ್ಟಿಕ್ ಸಂಬಂಧಪಟ್ಟಂತೆ ಇನ್ ಕೇಸ್ ಏನಾದರೂ ಕೂಡ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟೆಡ್ ಆಗಿದ್ರೆ, ಆಗಿಲ್ಲ ಅಂದ್ರೆ ನೋ, ಆಗಿದ್ರೆ ಎಸ್ ಅಂತ ಕೊಟ್ರೆ ಅದಕ್ಕೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ಸ್ ನ ನೀವು ಅಪ್ಲೋಡ್ ಮಾಡೋಕ್ಕಾಗುತ್ತೆ. ಓಕೆನಾ? ಆ ಒಂದು ಏನಾದ್ರು ಕೊಟ್ಟಿರ್ತಾರೆ ಮಾಹಿತಿನ ನೋಡಿ. ಇನ್ ಕೇಸ್ ಏನಾದ್ರು ಕೂಡ PH certificate ಅನ್ನ ತಪ್ಪದೇ ಸ್ಕ್ಯಾನ್ ಮಾಡೋಕ್ಕಾಗುತ್ತೆ. ಓಕೆನಾ? ವಿಕಲಚೇತನ ಅಭ್ಯರ್ಥಿಗಳು ನೀವು ಕೊಟ್ಟಂತ ಏನು ಸಕ್ಷಮ ಪ್ರಾಧಿಕಾರದಿಂದ ಪಡೆದಂತ ಒಂದಿಷ್ಟು PH certificate ಇದೆ, ಅದನ್ನ ತಪ್ಪದೇ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗುತ್ತೆ. ಓಕೆನಾ? ಯಾವುದೇ ರೀತಿಯಾಗಿ ತಪ್ಪು ಮಾಹಿತಿನ ಕೊಡಬಾರ್ದು. ಸೊ ಯಾರು ಫಿಸಿಕಲಿ ಚಾಲೆಂಜ್ಡ್ ಪರ್ಸನ್ ಇದ್ರೆ ಅವ್ರು ಮಾತ್ರ. ಸೊ ಯಾರು ಇಲ್ಲ ಅವ್ರೇನ್ ಮಾಡೋಕ್ಕಾಗುತ್ತೆ, ನೋ ಅಂತ ಕೊಡೋಕ್ಕಾಗುತ್ತೆ. ಓಕೆನಾ? ಅದನ್ನು ಹೊರತುಪಡಿಸಿದ್ರೆ ಇಲ್ಲಿ ಸೊ ಇಲ್ಲಿ ಮೇಲ್ ಆರ್ ಫಿಮೇಲ್ ಕೊಡೋಕ್ಕಾಗುತ್ತೆ, ಹಾಗೆ ಟ್ರಾನ್ಸ್ಜೆಂಡರ್ ಆಗಿರೋ ಕೊಡೋಕ್ಕಾಗುತ್ತೆ, ಮದರ್ ನೇಮ್, ಹಾಗೆ ರಿಲಿಜನ್ ಹಿಂದೂ, ಹಾಗೆ ಇದಕ್ಕೆ ಸಂಬಂಧಪಟ್ಟ ನಾವು ನೋಡ್ತಾ ಇದೀವಿ ಇಲ್ಲಿ ಅಂದ್ರೆ ಲೈಕ್ ನಿಮ್ದೇನು ಒಕ್ಕಲಿಗ ಅಂದ್ರೆ ಇಲ್ಲಿ ಏನಾಗುತ್ತೆ ಆಕ್ಚುಲಿ ಇದು ಒಕ್ಕಲಿಗ 2A ನಲ್ಲಿ ಬರಲ್ಲ, 3A ನಲ್ಲಿ ಬರುತ್ತೆ. 3A ನಲ್ಲಿ ಒಕ್ಕಲಿಗ ಬರುತ್ತೆ. ಸೊ ಒಕ್ಕಲಿಗ ಇದೆಯಾ ಅಥವಾ ನಿಮ್ಗೆ ಯಾವ ಕ್ಯಾಟಗರಿ ಇದೆಯಾ ಅದು, ಓಕೆನಾ. ಹಿಂದೂ ಆಗಿದ್ರೆ ಹಿಂದೂ, ಮುಸ್ಲಿಂ ಆಗಿದ್ರೆ ಮುಸ್ಲಿಂ, ಕ್ರಿಶ್ಚಿಯನ್ ಆಗಿದ್ರೆ ಕ್ರಿಶ್ಚಿಯನ್, ಈ ತರ ಕೊಡ್ತಾ ಹೋಗಿ. ಆ ನಂತರ ನಿಮ್ದು ಯಾವ ಕ್ಯಾಟಗರಿ ಬರುತ್ತೆ, 2A ಬರುತ್ತಾ, 2B ಬರುತ್ತಾ, 3A ಬರುತ್ತಾ, 3B ಬರುತ್ತಾ, 2A ಬರುತ್ತಾ, ಅಥವಾ SC ST category 1, ಈ ತರ ನೋಡ್ತಾ ಹೋಗಿ. ಅದೇ ರೀತಿಯಾಗಿ ತಮಗೆ ಕ್ಯಾಟಗರಿಗೆ ಸಂಬಂಧಪಟ್ಟಂತೆ ಕ್ಯಾಸ್ಟ್ ಯಾವುದು ಅದನ್ನು ಕೂಡ ಕೊಡಬೇಕಾಗತ್ತೆ. ಸೊ ಅದೇ ರೀತಿಯಾಗಿ ಸ್ಟೇಟ್ ಮತ್ತೆ ಪಿನ್ ಕೂಡ ಕೊಡಬೇಕಾಗತ್ತೆ. ಇಷ್ಟು ಮಾಹಿತಿನ ಫಿಲ್ ಮಾಡ್ಬೇಕಾಗುತ್ತೆ. ಎಚ್ಚರಿಕೆಯಿಂದ ಪ್ರತಿಯೊಂದು ಮಾಹಿತಿನ ನೀವು ಫಿಲ್ ಮಾಡಬೇಕಾಗುತ್ತೆ. ಕ್ಲಿಯರ್ ಆಯ್ತಲ್ಲ? ಸೊ ಇದು ಇದಕ್ಕೆ ಸಂಬಂಧಪಟ್ಟಂತೆ. ಇದೆಲ್ಲ ಪರ್ಸನಲ್ ಡೀಟೇಲ್ಸ್ ಆದ ನಂತರ ನೆಕ್ಸ್ಟ್ ಬರುತ್ತದು ಎಜುಕೇಶನ್ ಸಂಬಂಧಪಟ್ಟಂತೆ. Very very important, very very important. Education ಕ್ವಾಲಿಫಿಕೇಶನ್ಗೆ ಸಂಬಂಧಪಟ್ಟಂತೆ ಬರುತ್ತೆ. ಓಕೆನಾ? ಎಲ್ಲವೂ ಕೂಡ ಪರ್ಸನಲ್ ಡೀಟೇಲ್ಸ್ ಅನ್ನ ಫಿಲ್ ಮಾಡಿದ್ರಿ. ಫಿಲ್ ಮಾಡಿದಾದ್ಮೇಲೆ ಸೇವ್ ಅಂತ ಕೊಡಬೇಕಾಗುತ್ತೆ. ಮತ್ತೊಂದಲ್ಲಿ ನಿಮ್ಗೆ ಹೇಳೋದು ಮರ್ತಿದ್ದೆ, ಸೇವ್ ಅಂತ ನೀವು ಅಲ್ಲಿ ಕೊಟ್ಟಾದ ನಂತರ ಏನಾಗುತ್ತೆ, ನೆಕ್ಸ್ಟ್ ಯಾವ್ದು ಬರುತ್ತೆ ನಿಮಗೆ ಈ ಒಂದು ಎಜುಕೇಶನ್ ಕ್ವಾಲಿಫಿಕೇಶನ್. ಸೊ ಇಲ್ಲಿ ಏನಾಗ್ತಾ ಹೋಗುತ್ತೆ, ಪ್ರಮುಖವಾಗಿ 10 ಮಾರ್ಕ್ಸ್ಗಳಿಗೆ ಸಂಬಂಧಪಟ್ಟಂತೆ ಟಿಕ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಡೀಟೇಲ್ಸ್ ಅನ್ನ ಕೇಳ್ತಾ ಹೋಗುತ್ತೆ. ಎಸ್, PUC ಸಂಬಂಧಪಟ್ಟಂತೆ ಟಿಕ್ ಮಾಡಿದ ತಕ್ಷಣ PUC details ಅನ್ನ ಕೇಳುತ್ತೆ. ಎಚ್ಚರಿಕೆಯಿಂದ ಅಲ್ಲಿ ಏನಿರುತ್ತೆ ಮಾರ್ಕ್ಸ್ ಅನ್ನ ಎಂಟ್ರಿ ಮಾಡೋಕ್ಕಾಗುತ್ತೆ. ತಮಗೆಲ್ಲ ಗೊತ್ತೇ ಇದೆ, ಯಾಕೆಂದ್ರೆ PUC D.Ed ಮೇಲೆ ಯಾರು ಬರೀತಿರ್ತಾರ ಪೇಪರ್ 1ಗೆ ಸಂಬಂಧಪಟ್ಟಂತೆ ಅವ್ರಿಗೆ ಏನು GM ಆಗಿರಲಿ, 2A 2B 3A 3B ಸಂಬಂಧಪಟ್ಟಂತೆ ಅವ್ರು 50% ಎಬೋವ್ ಇರಬೇಕಾಗುತ್ತೆ. SC ST category 1 ಅವ್ರಿಗೆ ಸಂಬಂಧಪಟ್ಟಂತೆ 45% ಎಬೋವ್ ಇರಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಸೊ ಎಲ್ಲ ಮಾರ್ಕ್ಸ್ ಅನ್ನ ನೀಟಾಗಿ ಅಪ್ಲೋಡ್ ಮಾಡೋಕ್ಕಾಗುತ್ತೆ. ಅರ್ಥಾಯ್ತಲ್ಲ? ಹಾಗೆ ಡಿಗ್ರಿಗೆ ಸಂಬಂಧಪಟ್ಟಂತೆ ಡಿಗ್ರಿಯನ್ನ ನೀವು ಕ್ಲಿಕ್ ಮಾಡಿ, ಜೊತೆಗೆ ಇಲ್ಲಿ ಸೆಲೆಕ್ಷನ್ ಸಂಬಂಧಪಟ್ಟಂತೆ ಇಲ್ಲಿ ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಎಲ್ಲವನ್ನು ಕೂಡ ಕೇಳ್ತಾ ಹೋಗುತ್ತೆ. ಅಲ್ಲಿ ನೀವು ಸೆಲೆಕ್ಷನ್ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ನ ಫಿಲ್ ಮಾಡೋಕ್ಕಾಗುತ್ತೆ. ಓಕೆನಾ? ಅದಾದ ನಂತರ ಬರುವಂಥದ್ದು ನೆಕ್ಸ್ಟ್ ಸೇವ್ ಅನ್ನ ಕೊಡಿ. ಸೇವ್ ಆದ್ಮೇಲೆ ನೆಕ್ಸ್ಟ್ ನಿಮ್ಮ ಒಂದು ಏನು ಟ್ರೈನಿಂಗ್ ಸಂಬಂಧಪಟ್ಟಂತೆ ಮೀನ್ಸ್ D.Ed, B.Ed, TCH ಅದಕ್ಕೆ ಸಂಬಂಧಪಟ್ಟಂಗೆ ಕೇಳ್ತಾ ಹೋಗುತ್ತೆ. ಸೊ ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ನೋಡೋದಾದ್ರೆ ಇಲ್ಲಿ ಪ್ರಮುಖವಾಗಿ 2 ಇಯರ್ ಡಿಪ್ಲೊಮಾ ಆಗಿದ್ರೆ 2 ಇಯರ್ನ ಕ್ಲಿಕ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸೆಲೆಕ್ಷನ್ ಸಂಬಂಧಪಟ್ಟಂಗೆ ಬರ್ತಾ ಹೋಗುತ್ತೆ, ಏನೆಲ್ಲ ಡೀಟೇಲ್ಸ್ ಕೇಳ್ತಾ ಹೋಗುತ್ತೆ ಅವೆಲ್ಲ ಡೀಟೇಲ್ಸ್ನ ಕೊಡಿ. ಆ ನಂತರ ಸ್ಪೆಷಲ್ ಎಜುಕೇಶನ್ ಆಗಿದೆಯಾ ಅಥವಾ 2 ಇಯರ್ 2 CH ಆಗಿದೆಯಾ, ಸೊ ನಿಮ್ದು ಯಾವ್ದಾಗಿದೆಯಾ, ಓಕೆನಾ? ಸೊ ಅದನ್ನ ನೀವೇನ್ ಮಾಡೋಕ್ಕಾಗುತ್ತೆ, ಮಾಹಿತಿನ ಕೊಡೋಕ್ಕಾಗುತ್ತೆ. 1 ಇಯರ್ B.Ed ಅಥವಾ 2 ಇಯರ್ B.Ed ಅಥವಾ 4 ಇಯರ್ B.Ed ಆಗಿದೆಯಾ, ಯಾವ ಸಂಬಂಧಪಟ್ಟಂಗೆ ಆಗಿದೆಯಾ ಅದನ್ನ ಕ್ಲಿಕ್ ಮಾಡಿ ಅದರ ಒಂದು ಮಾಹಿತಿಯನ್ನ ನೀಟಾಗಿ ತಪ್ಪಿಲ್ಲದೆ ಅಂಕಗಳು, ಯೂನಿವರ್ಸಿಟಿ ಎಲ್ಲವನ್ನು ಕೂಡ ಕೇಳ್ತಾ ಹೋಗುತ್ತೆ. ರಿಜಿಸ್ಟರ್ ನಂಬರ್, ಸ್ಟೇಟ್, ಮಾಹಿತಿ ಎಲ್ಲವನ್ನು ಕೂಡ ಕೇಳ್ತಾ ಹೋಗುತ್ತೆ. ಎಲ್ಲವನ್ನು ಕೂಡ ಎಚ್ಚರಿಕೆಯಿಂದ ಕೊಡಿ. ಅರ್ಥ ಆಗ್ತಿದೆಯಲ್ಲ? ಯಾವುದೇ ಕಾರಣಕ್ಕೂ ಕೂಡ ಮಾರ್ಕ್ಸ್ಗಳನ್ನ ತಪ್ಪಾಗಿ ಎಂಟ್ರಿ ಮಾಡಬೇಡಿ. ಯಾಕೆಂದ್ರೆ ಅಲ್ಲಿ ನಮ್ಗೇನಾಗುತ್ತೆ ಅಂದ್ರೆ ಈ ಒಂದು 50% ಎಬೋವ್ ಇರೋದ್ರಿಂದ ಒಂದು ಮಾರ್ಕ್ಸ್ ಹೆಚ್ಚು ಕಮ್ಮಿ ಆಗ್ಬಿಟ್ರು ಕಷ್ಟ ಆಗ್ಬಿಡುತ್ತೆ. ನಮ್ಗೆ ಏನಿರುತ್ತೆ ಅದೇ ಮಾರ್ಕ್ಸ್ನ ಕೊಡೋಕ್ಕಾಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್. ಕ್ಲಿಯರ್ ಆಯ್ತಲ್ಲ? ಸೊ ಇದು ನಮಗೆ ಎಜುಕೇಶನ್ ಸಂಬಂಧಪಟ್ಟಂತ ಒಂದಿಷ್ಟು ಡೀಟೇಲ್ಸ್ನ ಫಿಲ್ ಮಾಡೋಕ್ಕಾಗುತ್ತೆ. ನೆಕ್ಸ್ಟ್ ಸೇವ್ ಅನ್ನ ಕೊಡಿ. ಅದಾದ್ಮೇಲೆ ಸೇವ್ ಅನ್ನ ಕೊಡಿ. ನೆಕ್ಸ್ಟ್ ಪ್ರಮುಖವಾಗಿ ಬರುವಂಥದ್ದು ಇಲ್ಲಿ ನಮಗೆ ಎಲಿಜಿಬಲ್ ಟೆಸ್ಟ್ ಪೇಪರ್, ಯಾವ ಟೆಸ್ಟ್ ಪೇಪರ್ ಸಂಬಂಧಪಟ್ಟಂತೆ ಯಾವುದಕ್ಕೆ ಎಲಿಜಿಬಲ್ ಇದ್ದೀರಾ, ಸೊ ಏನಾದರೂ ಕೂಡ ನೀವು ಏನು ಡಿಗ್ರಿ ಪ್ಲಸ್ B.Ed ಮಾಡಿದ್ರೆ ಅಂದರೆ ಸೊ ನಿಮ್ಗೆ ಎರಡಕ್ಕೂ ಕೂಡ ಬರೆಯೋದು. ಡಿಗ್ರಿ B.Ed ಅಥವಾ ಡಿಗ್ರಿ D.Ed ಮಾಡಿದರೆ ಪೇಪರ್ 1 ಪೇಪರ್ 2 ಎರಡಕ್ಕೂ ಸಂಬಂಧಪಟ್ಟಂಗೆ ಬರಬೇಕಾಗುತ್ತೆ. ಇಲ್ಲಿ ಅದಕ್ಕಿಂತ ಮುಂಚೆ ಇದೆ, ಸೊ ಯಾವ ಡಿಸ್ಟಿಕ್ಗೆ ನೀವು ಸೆಲೆಕ್ಷನ್ಸ್ ಅನ್ನ ಅಥವಾ ಎಕ್ಸಾಮ್ ಅನ್ನು ಬರೆಯೋದಕ್ಕೆ ಇಷ್ಟಪಡ್ತೀರಾ ಅದನ್ನ ನೀವು ಸೆಲೆಕ್ಷನ್ ಮಾಡ್ಕೊಳ್ಳಿ. ಆನಂತರ ಪೇಪರ್ 1 ಪೇಪರ್ 2ನ ನೀವು ಸೆಲೆಕ್ಷನ್ ಮಾಡ್ಕೊಂಡ್ರೆ ಎರಡೂ ಕೂಡ ಎಲಿಜಿಬಲ್ ಇದ್ರೆ ಎರಡೂ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮಗೆಲ್ಲ ಗೊತ್ತಿದೆ, ಎರಡಕ್ಕೂ ಕೂಡ ಎಲಿಜಿಬಲ್ ಇದ್ರೆ ನೀವು GM 2A 2B 3A 3B ಆಗಿದ್ರೆ ಎರಡು ಪೇಪರ್ ಸಂಬಂಧಪಟ್ಟಂತೆ 1000 ರೂಪಾಯಿ ಇರುತ್ತೆ ಅಪ್ಲಿಕೇಶನ್ ಫೀಸ್. ಇಲ್ಲ ಒಂದಾಗಿದ್ರೆ ಯಾವುದಾದ್ರೂ ಒಂದು ಅಂದರೆ 700 ರುಪೀಸ್ ಇರುತ್ತೆ, ಸಾರಿ 700 ರುಪೀಸ್ ಇರುತ್ತೆ. ಅಥವಾ ಏನಾದರೂ ಕೂಡ SC ST category 1 ಆಗಿದ್ರೆ ನಿಮಗೆ 350 ಇರುತ್ತೆ ಒಂದು ಪೇಪರ್ಗೆ. ಎರಡು ಪೇಪರ್ ಬೇಕು ಅಂದರೆ 500 ರೂಪಾಯಿ ಇರುತ್ತೆ, 500 ರೂಪಾಯಿ ಇರುತ್ತೆ. ಓಕೆನಾ? ಸೊ ಇಲ್ಲಿ ಏನು ವಿಶೇಷ ಚೇತನ ಅಥವಾ ದಿವ್ಯಾಂಗ ಅಭ್ಯರ್ಥಿಗಳೇನಿರ್ತಾರೆ ಅವರಿಗೆ ಯಾವುದೇ ರೀತಿಯಾಗಿ ಅವ್ರಿಗೆ ಶುಲ್ಕ ಇರೋದಿಲ್ಲ. ಕ್ಲಿಯರ್ ಆಯ್ತಾ? ಸೊ ಇಷ್ಟನ್ನ ನೀವು ಕ್ಲಿಕ್ ಮಾಡಿಕೊಂಡು ಮುಂದೆ ಹೋಗಬೇಕಾಗತ್ತೆ. ನೆಕ್ಸ್ಟ್ ಸೇವ್ ಅನ್ನ ಕೊಡಿ, ನೆಕ್ಸ್ಟ್ ಸೇವ್ ಅನ್ನ ಕೊಡಿ. ಕೊಟ್ಟಾದ ನಂತರ ಎಲ್ಲಿಗೆ ಬರುತ್ತೆ ಅಂದ್ರೆ ನೇರವಾಗಿ ನಮಗೆ ಈ ಒಂದು ಫೋಟೋಕ್ಕೆ ಸಂಬಂಧಪಟ್ಟಂತೆ ಬರುತ್ತೆ. ಸೊ ಇಲ್ಲಿ ಫೋಟೋಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ಲಿ ನಿಮಗೆ ಹೇಳಿದ್ದೆ. ಸೊ ನಿಮ್ಮ ಫೋಟೋವನ್ನು ಏನು ಮಾಡಿ ಒಂದು ವೈಟ್ ಶೀಟ್ ಮೇಲೆ ತೆಗೆದುಕೊಂಡು ಅದನ್ನು ನೀಟಾಗಿ ಫೋಟೋ ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನು ಇಮೇಜ್ ನೋಡಿ, ಯಾವ ಇಮೇಜು JPEG ಫಾರ್ಮೇಟ್ಗೆ ನೀವು ಅದನ್ನು ಮಾಡಿಕೊಂಡು ಅದೆಷ್ಟು KB ಇರಬೇಕಂದ್ರೆ ನೋಡಿ 5 KB ಇಂದ 50 KB ಒಳಗಡೆ ಮಾಡಬೇಕಾಗತ್ತೆ. ಓಕೆನಾ? ಎಡಿಟ್ ಮಾಡಿಕೊಂಡು ಮಾಡಬೇಕಾಗತ್ತೆ. ಹಾಗೆ ಸಹಿ ಕೂಡ ಅಷ್ಟೇ, ಆ ಸಹಿ ಕೂಡ 5 KB ಇಂದ 40 KB ಒಳಗಡೆ ಇರಬೇಕಾಗತ್ತೆ. ಈ ರೀತಿಯಾಗಿ ಅದನ್ನೇನು ಮಾಡಿ ಕಂಪ್ಲೀಟಾಗಿ ಫಾರ್ಮೇಟನ್ನು, ಸೊ ಏನು ಇಮೇಜ್ ಇರುತ್ತೆ ಆ ಇಮೇಜನ್ನು JPEG ಫಾರ್ಮೇಟಲ್ಲಿ ನೀವು ತಗೋಬೇಕಾಗತ್ತೆ. ಕ್ಲಿಯರ್ ಆಯ್ತಲ್ಲ? ಸೊ ಇಷ್ಟು ಆದ ನಂತರ ಕೊನೆಗೆ ಡಿಕ್ಲರೇಷನ್, ನೀವೇನು ಕೊಟ್ಟಂತ ಮೇಲ್ಗಡೆ ಎಲ್ಲವೂ ಕೂಡ ಸತ್ಯವಾಗಿದೆ, ಯಾವುದೇ ರೀತಿಯಾಗಿ ನಾನು ತಪ್ಪನ್ನು ಕೊಟ್ಟಿಲ್ಲ, ನೈಜವಾಗಿದೆ ಅಂತ ನೀವು ಡಿಕ್ಲರೇಷನ್ ಸಂಬಂಧಪಟ್ಟಂತೆ ಟಿಕ್ ಮಾಡಿಕೊಂಡು ಸಬ್ಮಿಟ್ ಅನ್ನ ಮಾಡಬೇಕಾಗತ್ತೆ. ಓಕೆನಾ? ಸೊ ಇಷ್ಟು ಆದ ನಂತರ ನೆಕ್ಸ್ಟ್ ಯಾವ್ದು ಬರುತ್ತಂದ್ರೆ ಸೊ ಪೇಮೆಂಟ್ ಸಂಬಂಧಪಟ್ಟಂಗೆ ಬರುತ್ತೆ. ಪೇಮೆಂಟ್ ಸಂಬಂಧಪಟ್ಟಂತೆ ಇಲ್ಲಿ ಏನು ಲೈಕ್ ನಿಮ್ಗೆ ಆನ್ಲೈನ್ ಪೇಮೆಂಟ್ ಇದ್ರೆ ದಯವಿಟ್ಟು ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಬ್ಯಾಂಕಲ್ಲಿ ಹೋಗಿ ಅಲ್ಲಿ ನಿಂತ್ಕೊಂಡು ಚಲನ್ ಕಟ್ಕೊಂಡು ತುಂಬಾ ನಿಮಗೆ ಲಾಂಗ್ ಪ್ರೊಸೆಸ್ ಆಗುತ್ತೆ. ಬಟ್ ಅಲ್ಲೇ ಇರೋದ್ರಿಂದ ನಿಮ್ಗೆ ಏನಾಗುತ್ತೆ, ಇಮಿಡಿಯೇಟ್ಲಿ ಫೋನ್ ಪೇ, ಗೂಗಲ್ ಪೇ ಅಥವಾ ಪೇ ನಾವು ಅಂತ ನಿಮ್ಗೆ ಬಂದ ತಕ್ಷಣ ಅಲ್ಲಿ ಕೇಳುತ್ತೆ ಫೋನ್ ಪೇನ, ಗೂಗಲ್ ಪೇನ ಅಥವಾ ಏನೇನು ಬರುತ್ತಾ ಅದು ಸಂಬಂಧಪಟ್ಟಂತೆ ಇಂಟರ್ನೆಟ್ಟಲ್ಲೇ ನೀವೇನು ಮಾಡ್ತಾ ಹೋಗಿ ಅಥವಾ ನೆಟ್ ಬ್ಯಾಂಕಿಂಗಲ್ಲೇ ನೀವು ಪೇಮೆಂಟನ್ನು ಮಾಡಿ ತುಂಬ ಸೂಕ್ತವಾಗಿರುತ್ತೆ. ಎಸ್, ಅಲ್ಲೇನು ಮಾಡಿ ಪ್ರಿಂಟನ್ನು ಕೊಡೋಕ್ಕಾಗುತ್ತೆ. ಅಂಡ್ ಮೀನ್ಸ್ ಪೇಮೆಂಟ್ ಆದ ನಂತರ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪೇಮೆಂಟ್ ಆದ ನಂತರ ಪೇಮೆಂಟ್ ಆಗಿ ಸ್ವಲ್ಪ ವೇಟ್ ಮಾಡಿ ನೋಡಿ. ಇಲ್ಲಿ ಪ್ರಮುಖವಾಗಿ ಏನಂದ್ರೆ ವಿಕಲಚೇತನ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾಗಿ ಅವ್ರಿಗೆ ಪೇಮೆಂಟ್ ಇರೋದಿಲ್ಲ. ಓಕೆ, ಅವ್ರು ನೇರವಾಗಿ ಏನು ಮಾಡೋದು, ಪ್ರಿಂಟನ್ನು ತಗೊಳ್ಬೋದು. ಅವ್ರ ಪೇಮೆಂಟನ್ನು ಕೇಳಿದ ಅವರು ನೇರವಾಗಿ ಪ್ರಿಂಟನ್ನು ತೆಗೆದುಕೊಳ್ಳೋಕೆ ಅವಕಾಶ ಇರುತ್ತೆ. ಅವ್ರನ್ನ ಹೊರತುಪಡಿಸಿ ಇಲ್ಲೆಲ್ಲವರು ಕೂಡ ಪೇಮೆಂಟ್ ಆದ ನಂತರ ಎರಡನೇ ಹಂತ ಬರುತ್ತೆ. ಮತ್ತೆ ಎರಡನೇ ಹಂತ ಯಾರಿಗೆ ಪೇಮೆಂಟ್ ಆದ ತಕ್ಷಣ ಅವ್ರಿಗೆ ಪ್ರಿಂಟ್ ಬರೋದಿಲ್ಲ. ವಿಕಲಚೇತನ ಅಭ್ಯರ್ಥಿಗಳನ್ನ ಹೊರತುಪಡಿಸಿ ನೆಕ್ಸ್ಟ್ ಪೇಮೆಂಟ್ ಆದ ತಕ್ಷಣ ಅವ್ರಿಗೆ ಪ್ರಿಂಟ್ ಬರೋದಿಲ್ಲ. ಎರಡನೇ ಸ್ಟೇಜ್ಗೆ ಹೋಗಕ್ಕಾಗತ್ತೆ ಅವರು. ಅಂದರೆ ಉಳಿದಂಥ ಬಾಕಿ ಎಲ್ಲ ಅಭ್ಯರ್ಥಿಗಳು ವಿಕಲಚೇತನ ಅಭ್ಯರ್ಥಿಗಳನ್ನ ಹೊರತುಪಡಿಸಿ ಸೊ ಇನ್ನೆಲ್ಲ ಅಭ್ಯರ್ಥಿಗಳು ಎರಡನೇ ಸ್ಟೇಜಲ್ಲಿ ಮಾಡಬೇಕು. ಮತ್ತೊಮ್ಮೆ ಹೋಗಿ ತಾನಾಗೆದು ಏನಾಗುತ್ತೆ, ಇಂಟರ್ಫೇಸ್ ಬರುತ್ತೆ, ಈ ರೀತಿ ಇಂಟರ್ಫೇಸ್ ಬರುತ್ತೆ. ಮತ್ತೊಮ್ಮೆ ಲಾಗಿನ್ ಅನ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ಲಾಗಿನ್ ಮಾಡ್ಕೊಂಡಿದ ತಕ್ಷಣ ಮಾಡುತ್ತೆ, ನಮಗೆ ಗೊತ್ತೇ ಇದೆ, ಲಾಗಿನ್ ಸಂಬಂಧಪಟ್ಟಂತೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನು ಕೊಟ್ಟು ಲಾಗಿನ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಅಲ್ಲಿ ಪ್ರಿಂಟ್ ಅಂತ ತಮಗೆ ಪ್ರಿಂಟ್ ಅನ್ನು ಕ್ಲಿಕ್ ಮಾಡಿದ ತಕ್ಷಣ ಪ್ರಿಂಟ್ ಬರುತ್ತೆ. ಅಲ್ಲಿ ಪ್ರಿಂಟ್ ಅನ್ನ ತಗೋಬೇಕಾಗುತ್ತೆ. ಯಾಕಂದ್ರೆ ಪ್ರಿಂಟ್ ಅನ್ನು ತೆಗೆದುಕೊಂಡು ಅದನ್ನ ಜೋಪಾನವಾಗಿ ಇಟ್ಕೊಳ್ಬೇಕಾಗತ್ತೆ. ಸೊ ಅರ್ಜಿಗೆ ಸಂಬಂಧಪಟ್ಟಂತ ಮೂಲ ಅರ್ಜಿ, ಮುಂದಿನ ಯಾವುದೇ ರೀತಿಯಾದಂತಹ ಒಂದಿಷ್ಟು ನಿಮ್ಮ ಮುಂದಿನ ಒಂದು ಏನಾದರೂ ಸಮಸ್ಯೆಗಳು ಅಥವಾ ಚಟುವಟಿಕೆಗಳು ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಅವಶ್ಯಕತೆ ಬಿದ್ದಾಗ ಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಅದನ್ನ ಜೋಪಾನವಾಗಿ ಕಾಪಾಡ್ಕೊಳ್ಳಿ, ಪ್ರಿಂಟ್ ಅನ್ನ ತೆಗೆದುಕೊಂಡು.
ಓಕೆನಾ? ಇನ್ ಕೇಸ್ ಇಲ್ಲ ಸರ್ ನಂದು ಕೊಟ್ಟಿದ್ದೆ ಬಟ್ ಫಾರ್ಗೆಟ್ ಪಾಸ್ವರ್ಡ್ ಅಂದರೆ it means ಏನಾಗುತ್ತೆ, ಮರ್ತೋಗ್ಬಿಟ್ಟೆ ನಾನು, ನನಗೆ ಪಾಸ್ವರ್ಡ್ ಮರ್ತೋಗಿದ್ರೆ ಮತ್ತೊಮ್ಮೆ ನೀವು ಆ ಒಂದು ಫಾರ್ಗೆಟ್ ಪಾಸ್ವರ್ಡನ್ನು ಹೊಡೆದುಕೊಂಡು ಅಥವಾ ಅದನ್ನು ಕ್ಲಿಕ್ ಮಾಡಿಕೊಂಡು ಮತ್ತೊಮ್ಮೆ ಡೀಟೇಲ್ಸನ್ನು ಕೇಳುತ್ತೆ. Details Aadhaar number, mobile number, password, ಹೊಸ ಪಾಸ್ವರ್ಡನ್ನು ಕೊಟ್ಟು ಸೇವ್ ಮಾಡಿಕೊಂಡು ಮತ್ತೆ ನೀವು ಏನು ಮಾಡೋದು, ಲಾಗಿನ್ ಆಗಿ ನಿಮ್ಮ ಒಂದು ಪ್ರಿಂಟನ್ನು ತೆಗೆದುಕೊಳ್ಬೋದು. ಓಕೆನಾ? ಸೊ ಈ ರೀತಿಯಾಗಿ ಏನು ಮಾಡೋದು, ಕಂಪ್ಲೀಟ್ಲಿ ನೀವು ಈ ಒಂದು ಅಪ್ಲಿಕೇಶನ್ಸನ್ನು ಹಾಕಂಥದ್ದು. ಸೊ ವೆರಿ ವೆರಿ ಇಂಪಾರ್ಟೆಂಟ್ಲಿ ಯಾವುದೇ ಕಾರಣಕ್ಕೂ ನೀವು ತಪ್ಪನ್ನು ಮಾಡ್ಕೋಗ್ಬಿಡಿ. ಪ್ರತಿಯೊಂದು ಹಂತದಲ್ಲೂ ಕೂಡ ನಿಮ್ಗೆ ಏನಾಗುತ್ತೆ, ಸಬ್ಮಿಟ್ ಆದ ನಂತರವೇ ಮತ್ತೊಂದು ನಿಮ್ಗೆ ಏನಾಗ್ತಾ ಹೋಗುತ್ತೆ, Step By Step ಆಗ್ತಾ ಹೋಗುತ್ತೆ. ಆ ಕಾರಣಕ್ಕೋಸ್ಕರ ಸಬ್ಮಿಟ್ ಕೊಡೋಕ್ಕಿಂತ ಮುಂಚೆ ಯಾವುದನ್ನು ಕೂಡ ತಪ್ಪನ್ನ ಕೊಡಬೇಡಿ, ತಪ್ಪು ಮಾಹಿತಿನ ಟೈಪ್ ಮಾಡಬೇಡಿ, ಅಥವಾ ಹೆಸರನ್ನಾಗಿರಲಿ ಸ್ಪೆಲ್ಲಿಂಗ್ಸ್ ಆಗಿರಲಿ ಈ ತಪ್ಪುಗಳನ್ನ ಮಾಡಬೇಡಿ. ವೆರಿ ವೆರಿ ಇಂಪಾರ್ಟೆಂಟ್. ಏಕೆಂದರೆ ಅದೆಲ್ಲವೂ ಕೂಡ ಏನಾಗುತ್ತೆ, TET ಸರ್ಟಿಫಿಕೇಟನ್ನು ಪಡಿಬೇಕಾದ್ರೆ ಅಲ್ಲೂ ಕೂಡ ತಪ್ಪು ಅಂತಂದ್ರೆ ಮತ್ತಷ್ಟು ನೀವು ಅಮೌಂಟನ್ನು ಕಟ್ಟಿ ಮತ್ತು ತಿದ್ದುಪಡಿಗೆ ಅಪ್ಲೈ ಮಾಡೋಕ್ಕಾಗುತ್ತೆ, ಅದು ತುಂಬ ಹೆಡ್ಡೇಕ್ ಆಗುತ್ತೆ ಮತ್ತೆ. ಓಕೆನಾ? ಅದೊಂದು ತಲೆನೋವು ಆಗ್ಬಿಡುತ್ತೆ. ಸೊ ಆ ಕಾರಣಕ್ಕೋಸ್ಕರ ಅದೆಲ್ಲ ಆಗೋದು ಬೇಡ ಅಂದ್ರೆ ಕಣ್ಣಲ್ಲಿ ಕಣ್ಣಿಡೋದಕ್ಕಾಗಲ್ಲ, ಅಂದರೆ ಅದು ಅಷ್ಟು ಸೂಕ್ಷ್ಮವಾಗಿ ಅಂತ, ಅಷ್ಟು ಸೂಕ್ಷ್ಮವಾಗಿ ಎಚ್ಚರಿಕೆಯಿಂದ ನೀವೇ ಕೂತ್ಕೊಂಡು, ನಾನು ಯಾರಿಗೋ ಫ್ರೆಂಡ್ಗೆ ಹೇಳಿದ್ದೆ ಅಥವಾ ಸೈಬರ್ ಸೆಂಟರ್ಗೆ ಹೇಳಿದ್ದೆ, ಅವ್ರಿಗೆ ಡೀಟೇಲ್ಸ್ ಕೊಟ್ಟಿದ್ದೆ, ಅವರೇ ಫಿಲ್ ಮಾಡಿದ್ದಾರೆ, ನನಗೆ ಗೊತ್ತಿಲ್ಲ ಸರ್, ನನಗೇನು ಆಗಿಲ್ಲ, ನಮ್ಮ ಮನೆಯವರು ಹೋಗಿದ್ರು, ಅವ್ರು ಹೋಗಿದ್ರು, ಇವ್ರು ಹೋಗಿದ್ರು, ದಯವಿಟ್ಟು ಬೇಡ. ಮತ್ತೆ ಏನು ನಿಮ್ಗೆ ಅಪ್ಲಿಕೇಶನ್ ಸಂಬಂಧಪಟ್ಟಂತೆ ಪೇಪರ್ 2ನಲ್ಲಿ ಅಲ್ಲಿ ಕೇಳುತ್ತೆ, ವೆರಿ ವೆರಿ ಇಂಪಾರ್ಟೆಂಟ್. ಪೇಪರ್ 2ನಲ್ಲಿ ನೀವು ಸೈನ್ಸ್ ಸ್ಟೂಡೆಂಟಾ, ಆರ್ಟ್ಸ್ ಸ್ಟೂಡೆಂಟಾ, ಸೈನ್ಸ್ ಸ್ಟೂಡೆಂಟ್ ಸೈನ್ಸ್ ಸಂಬಂಧಪಟ್ಟಂಗೆ ಕ್ಲಿಕ್ ಮಾಡೋಕ್ಕಾಗುತ್ತೆ. ಅರ್ಥ ಆಯ್ತಲ್ಲ? ಸೈನ್ಸ್ ಅನ್ನ ಸಂಬಂಧಪಟ್ಟ ಕ್ಲಿಕ್ ಮಾಡಿದ ತಕ್ಷಣ ಸೈನ್ಸ್ ಸಂಬಂಧಪಟ್ಟಂತ ಸೈನ್ಸ್ ಅಂಡ್ ಮ್ಯಾಥ್ಸ್ ಬರ್ತವೆ. ಆರ್ಟ್ಸ್ ಆದ್ರೆ ನಿಮ್ಗೆ ಏನಾಗುತ್ತೆ, ಸೋಷಿಯಲ್ ಸೈನ್ಸ್ ಸಂಬಂಧಪಟ್ಟ ಬರ್ತಾ ಹೋಗುತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ತಾವೇ ಹೋಗಿ. ಸೊ ಏನಾಗುತ್ತೆ, ಅಲ್ಲಿ ನಿಮ್ಮ ಮನೆಯವರು ಹೋಗಿರ್ತಾರೆ ಅಥವಾ ಬೇರೆ ಒಬ್ಬ ಅಭ್ಯರ್ಥಿ ಅಲ್ಲದೆ ಬೇರೆ ಯಾರನ್ನ ಹೋಗಿದ್ರೆ ಅವ್ರು ಕೆಲವೊಂದು ಡೀಟೇಲ್ಸ್ ಗೊತ್ತಾಗದಲೇ ಇರ್ಬೋದು. ಸೊ ಸ್ವತಃ ತಾವೇ ಹೋಗಿ ಅಪ್ಲಿಕೇಶನ್ಸ್ ಹಾಕೋದು 100ಕ್ಕೆ 100 ತುಂಬಾ ಸೂಕ್ತ. ಯಾವುದೇ ತಪ್ಪು ಮಾಹಿತಿಗಳನ್ನ ನೀವು ಕೊಡಬೇಡಿ. ಸೊ ನೀವೇ ಹೋಗಿ. ಹಾಗಾಗಿ ಇನ್ ಕೇಸ್ ಏನಾತ್ರ ಆ ಥರ ಆದ್ರೆ ಅಭ್ಯರ್ಥಿಗಳೇ ನೇರ ಹೊಣೆಗಾರರಾಗಿರ್ತಾರೆ, ತಾವೇ ಜವಾಬ್ದಾರರಾಗಿರ್ತೀರಾ. ಸೊ ಆ ಕಾರಣಕ್ಕೋಸ್ಕರ ಸ್ವತಃ ನೀವೇ ಹೋಗಿ ಏನೇ ಕೆಲಸ ಇದ್ರೂ ಕೂಡ ಬದಿಗಿಟ್ಟು ನೀವೇ ಸ್ವತಃ ಕೂತ್ಕೊಂಡು ಪ್ರತಿಯೊಂದನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಿ ಅಪ್ಲಿಕೇಶನ್ಸ್ ಅನ್ನ ಹಾಕಿ ಅಂತ ಹೇಳ್ತಾ, ಸೊ ನನ್ನ ಪ್ರಕಾರವಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಿಮಗೆ ಏನೇನು ಬೇಕು ಎಲ್ಲವನ್ನು ಕೂಡ ಗೈಡ್ ಮಾಡಿದ್ದೇನೆ. ಸೊ ಎಲ್ಲವನ್ನು ಕೂಡ ನೀವು ನೋಡಿಕೊಂಡು ನೀಟಾಗಿ ಈ ಒಂದು ಅಪ್ಲಿಕೇಶನ್ಸ್ ಅನ್ನ ಹಾಕಿ ಮತ್ತು ಮೊಬೈಲ್ ನಂಬರ್ನ ಕರೆಕ್ಟಾಗಿರೋ ಕೊಡಿ, ಅದನ್ನು ಕೂಡ ಅವ್ರು ಹೇಳಿದ್ದಾರೆ. ಓಕೆನಾ? ಸೊ ಹಾಗಾಗಿ ಏನಾಗುತ್ತೆ, ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾಗಿ CSC ಇಂದ ನೀಡುವಂಥ ಮಾಹಿತಿಗಳು ಮಿಸ್ ಆಗ್ಬೋದು. ಆ ಕಾರಣಕ್ಕೋಸ್ಕರ ನೀವೇ ಜವಾಬ್ದಾರರಾಗಿರ್ತಾರೆ. ಸೂಕ್ತವಾಗಿ ಅದೇ ಮೊಬೈಲ್ ನಂಬರ್ನ, ಇಮೇಲ್ ಅಡ್ರೆಸ್ಸನ್ನು, ಸೊ ಎಲ್ಲವನ್ನು ಕೂಡ ಏನಿದೆ ಅವೆಲ್ಲವನ್ನು ಕೂಡ ಕೊಡಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹೆಲ್ಪ್ ಆಗ್ತಿದೆ ಅನ್ನೋದಾದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೆ TET ಕೇವಲ 799 ರೂಪಾಯಿ, ನಿಮ್ಮ ಎಕ್ಸಾಮ್ ಫೀಸು 1000 ರೂಪಾಯಿ ಇದೆ ಎರಡು ಪೇಪರ್ಗೆ, ಒಂದು ಪೇಪರ್ಗೆ 700 ರುಪೀಸ್ ಇದೆ. ಸೊ ನಾವು 799ಗೆ ನಿಮಗೆ ಈ ಒಂದು TET ಪೇಪರ್ಗೆ ಸಂಬಂಧಪಟ್ಟಂಥ ಕೋಚಿಂಗನ್ನು ಕೊಡ್ತಾ ಇದ್ವಿ. ಕಂಪ್ಲೀಟ್ಲಿ ಅಪ್ಲೋಡೆಡ್ ವಿಡಿಯೋ ಇರುತ್ತೆ. ಸೊ ನಿಮಗೆ 100% ಟಾರ್ಗೆಟ್ 120 ಅಂಕಗಳನ್ನ ಗಳಿಸುವಂಥ ದೃಷ್ಟಿಯಲ್ಲಿ ಸೊ ನಾವು ನಿಮಗೆ ತಯಾರಿಯನ್ನು ಮಾಡಿಕೊಡ್ತಾ ಹೋಗ್ತೀವಿ. ಸೊ ಯಾರಾದರೂ ಕೂಡ ಜಾಯ್ನ್ ಆಗಬೇಕಂದ್ರೆ ಕೆಳಭಾಗದಲ್ಲಿ ಕಾಣುವಂಥ ನಂಬರನ್ನು ಸಂಪರ್ಕಿಸಿ ಅಂತ ಹೇಳ್ತಾ, ಸೊ ಇಲ್ಲಿಗೆ ಈ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. ಜೊತೆಗೆ ನಮ್ಮ KR Tutorials ಕಡೆಯಿಂದ ನಿರಂತರವಾಗಿ ನಿಮಗೆ ನಮಗೆಲ್ಲ ಗೊತ್ತೇ ಇದೆ. ಸೊ ಓಲ್ಡ್ ಕ್ವಶನ್ ಪೇಪರ್ಸ್ ಆಗಿರಲಿ, ಮಾದರಿ ಪ್ರಶ್ನೆ ಪತ್ರಿಕೆಗಳಾಗಿರಲಿ ಎಲ್ಲವೂ ಕೂಡ ರೆಡಿ ಮಾಡ್ತಾ ಹೋಗ್ತೀವಿ. ಸೊ ಅಲ್ಲಿ ನೋಡ್ಕೊಬೋದು, ನಮ್ಮ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡ್ತಾ ಹೋಗಿ ಅಂತ ಹೇಳ್ತಾ, ಸೊ ಇಲ್ಲಿಗೆ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಸೊ ಧನ್ಯವಾದಗಳು.